ಬಿಗ್ ಬಾಸ್ ಅಲ್ಲಿ ನಾನು ಹತ್ತು ವರ್ಷ ನಾನು ನನ್ನ ಲೈಫ್ ಅಲ್ಲಿ ನಾನು ಬಿಗ್ ಬಾಸ್ಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ ಅಂಡ್ ವೆನ್ ಐ ಸೇ ದಿಸ್ ಐ ಮೀನ್ ಇಟ್ ಬಿಕಾಸ್ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗೆ ನಿತ್ಯರ್ತಿ ಅಷ್ಟೊತ್ತು ಬೇಕಾ ಇದೇ ಮ್ಯಾಕ್ಸ್ ಬಗ್ಗೆ ತುಂಬಾ ಹಿಂದೆನೂ ಬೇಡ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಗ್ಗೆ ಮೂರುವರೆ ಗಂಟೆಗೆ ಪ್ಯಾಕ್ ಅಪ್ ಆಗ್ತಾ ಇತ್ತು ನನಗ್ ಬಿಟ್ಕೊಡೋರು ಬೆಳಿಗ್ಗೆ ಮೂರುವರೆ ಪ್ಯಾಕಪ್ ಆದ್ರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದ್ರೂ ಬೈ ಚಾನ್ಸ್ ಏರ್ಪೋರ್ಟ್ಗೆ ಹೋದ್ರೆ ಏರ್ಪೋರ್ಟ್ ಅಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟ್ ಅಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋ ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಎ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಚಾರ್ಟರ್ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರಲ್ಲ ಸೊ ಜಸ್ಟ್ ನೋ ಬಟ್ ಅಲ್ಲಿ ಬಂದ್ರೂ ಐದು ಐದು ಕಾಲ್ ಐದು ವರೆಗೆ ಬಿಕಾಸ್ ಆಗಿದ್ದು ಮಹಾಬಲಿಪುರಂ ಮಹಾಬಲಿಪುರಂ ಇಂದ ಚೆನ್ನೈ ಸ್ಮರಣೆ ಹಾಫಾಸ್ಟ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನಮ್ಮ ತಂದೆ ತಾಯಿನ ಭೇಟಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ ಎಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ ಒಳಗಡೆ ಐ ವಂಟ್ ಐ ಹ್ಯಾಡ್ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ನೈಟ್ಸ್ ಒನ್ ಹಾಫ್ ಡೇ ಆಫ್ ಸ್ಲೀಪ್ ಸಮಟೈಮ್ಸ್ ಅದು ಮಿಸ್ ಆಗೋದು ಅಲ್ಲಿ ಬಂದಿತ್ರ ಒನ್ ಎಪಿಸೋಡ್ ಇನ್ ಮಾರ್ನಿಂಗ್ ಟೇಕ್ರೆ ಅರೌಂಡ್ ಟಿಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಬ್ರೇಕ್ ಅಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟ್ ಅಲ್ಲಿ ನಾನು ವಾಪಸ್ ಚೆನ್ನೈಲಿ ಚೆನ್ನೈನ ಮಹಾಬಲಿಪುರಂಗೆ ಹೋಗಿ ಅಲ್ಲಿ ಇಮಿಡಿಯೇಟ್ ಶೂಟಿಂಗ್ ಸ್ಟಾರ್ಟ್ ಇದ್ದೆ ಬಿಕಾಸ್ ಒಂದು ಹೋಲ್ ಡೇ ವಿತ್ ಎಂಟೈರ್ ಕ್ರೂ ನಾನು ಇಲ್ಲದೆ ಶೂಟಿಂಗ್ ಮಾಡ್ಬೇಕಾಗಿರೋದು ಅವ್ರು ಸೊ ಲೆಟ್ಸ್ ಕಮ್ ಫಾರ್ ಅಬೌಟ್ ಹಂಡ್ರೆಡ್ ಡೇಸ್ ಡು ಯು ನೋ ದಿ ಎಫರ್ಟ್ ಆಮ್ ಟಾಕಿಂಗ್ ಅಬೌಟ್ ಸೊ ನಾನು ಬಂದಾಗ ಏನಾಗುತ್ತೆ ಸಮ್ ಟೈಮ್ಸ್ ಐ ಯೂಸ್ ಟು ಫೀಲ್ ಸಿನಿಮಾಗ್ ಜಸ್ಟಿಸ್ ಮಾಡಲ್ಲ ಇದಕ್ಕೆ ಮಾಡಲ್ಲ ಇಲ್ಲ ನನಗೆ ನಾನು ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ ಮಾಡಿದ್ದೀನಿ ಟೈಮ್ ಕೊಟ್ಟಿಲ್ವಾ ಕೊಟ್ಟಿದ್ದೀನಿ ಶೋ ಮಾಡದೆ ಮಾಡೋದಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ವಾ ಇಂಟ್ರೆಸ್ಟ್ ಇದೆ ಬಟ್ ಸಿಟೈಮ್ಸ್ ವಿ ನೀ ಟು ಮೂವ್ ಆನ್ ಆ ಒಂದು ಡಿಸ್ಕಷನಲ್ಲಿ ಅಲ್ಲಿ ವಿ ಡೆಫಿನೆಟ್ಲಿ ಡಿಡ್ ಹ್ಯಾವ್ ಇಟ್ ಚಾಟ್ ವಿತ್ ಬಿಗ್ ಬಾಸ್ ನಾಟ್ ಬಿಕಾಸ್ ನನಗೆ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ದೋಸ್ ಕಾಂಟ್ರವರ್ ಸೀಸನ್ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಫ್ಸ್ ಅಂಡ್ ಬಟ್ಸ್